ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ಮ ಗುರುಗಳಾದಂಥ ಪರಮ ಪೂಜ್ಯ ಶ್ರೀ ಡಾಕ್ಟರ್ Mohan Guruswamy ಸತತ ಮೂರನೇ ವರ್ಷದ ಸಂಗೀತ ಕಾರ್ಯಕ್ರಮ ಶಬರಿಮಲೆಯಲ್ಲಿ ಜನವರಿ ಹನ್ನೆರಡನೇ ತಾರೀಕರಂದು ಎರಡು ಸಾವಿರದ ಇಪ್ಪತ್ತಾರು ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೂ ನಮ್ಮ ಗುರುಗಳಾದಂಥ Mohan Guruswamy ಅವರದು ಅಲ್ಲಿ ಸಂಗೀತ ಕಾರ್ಯಕ್ರಮ ನಡೀತಾ ಇರ್ತದೆ. ಹಾಗಾಗಿ ನಮ್ಮ ಕರ್ನಾಟಕಕ್ಕೆ ಇದೊಂದು ಭಾಗ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರಿಂದ ಹಾಗೂ ಶಿಷ್ಯರಿಂದ, ಗುರುಗಳು ಶಿಷ್ಯವೃಂದದವರು ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡ್ರಿ. ಎಲ್ಲ ಆಲ್ಮೋಸ್ಟ್ ನಮ್ಮ ಭಕ್ತಾದಿಗಳು ಕರ್ನಾಟಕದಿಂದ ಏನೇನು ಶಬರಿಮಲೆ ಯಾತ್ರೆ ಮಾಡ್ತಾರ ಎಲ್ಲರಲ್ಲಿದ್ದು ನಮ್ಮ ಗುರುಗಳಾದಂಥ Mohan Guruswamy ಅವರ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಎಲ್ಲರ ಕಲ್ತು. ಮತ್ತೆ ಗುರುಗಳಿಗೆ ಇನ್ನೂ ಆದಷ್ಟು ಆ ಪರಮಾತ್ಮ ಚೇತನ ಶಕ್ತಿ ಸಿಕ್ಕ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ. ಮತ್ತು ಈ ವಿಡಿಯೋ ಎಲ್ಲರಿಗೆ ಶೇರ್ ಮಾಡ್ರಿ. ನಮ್ಮ ಕರ್ನಾಟಕಕ್ಕೆ ಇದೊಂದು ಭಾಗ್ಯ. ಎಷ್ಟೋ ಸಿಂಗರ್ಸ್ ಇದಾರ, ಆದ್ರೂ ನಮ್ಮ ಗುರುಗಳಿಗೆ ಈ ಭಾಗ್ಯ ಒದಗಿ ಒದಗಿ ಬರ್ತಾ ಇದೆ. ಎಲ್ಲರಿಗೆ ಇದು ಪುಣ್ಯ ಅಂತ ಹೇಳ್ಬೋದು ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತರು ವೃಂದಕ್ಕ. ಹಾಗಾಗಿ ಈ ಎಲ್ಲರಿಗೆ ಶೇರ್ ಮಾಡ್ರಿ, ಈ ವಿಡಿಯೋ ಶೇರ್ ಮಾಡ್ರಿ. ಮತ್ತೆ ಎಲ್ಲರೂ ಬರ್ರಿ. ಹನ್ನೆರಡನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತುವರೆಗೆ ಇರ್ತದೆ. ಹತ್ತುವರೆ ತನಕ ಫಂಕ್ಷನ್ ಗುರುಗಳದು. ಈ ವಿಡಿಯೋ ಎಲ್ಲ ಶೇರ್ ಮಾಡ್ರಿ. ಸ್ವಾಮಿಯೇ ಶರಣಮಯ್ಯಪ್ಪ.